ಹಾಯ್ ಎಲ್ಲರಿಗೂ, ನಿನ್ನೆಯಿಂದ ಈ ವಿಡಿಯೋ ಕಂಟಿನ್ಯೂ ಆಗ್ತಾ ಉಂಟು. ಇವಾಗ ನಾವು ಸ್ವಲ್ಪ ಹೊತ್ತಲ್ಲಿ ಕೇಕ್ ಕಟಿಂಗ್ ಮಾಡ್ತೀವಿ. ಆದರೆ ನಿನ್ನೆ ಹೇಳಿದಾಗೆ ನಾನು ಕೇಕ್ ಕಟಿಂಗ್ ಮಾಡುವ ಮೊದಲು ಹಿಂದ್ಗಡೆ ನೀವು ನೋಡ್ಬೋದು, ಬೆಲೂನ್ಸ್ ಎಲ್ಲ ನಮ್ಮ ರಾಷ್ಟ್ರಧ್ವಜದ ನಮಗೆ ನೆನಪು ಮಾಡ್ತಾ ಉಂಟು. ಹಾಗಾಗಿ ನಮಗೆ ಇವತ್ತು ರಾಷ್ಟ್ರಗೀತೆ ಹಾಡಬೇಕಂತ ತುಂಬ ಆಸೆ ಆಗ್ತಾ ಇತ್ತು. ಆದರೆ ಇವಾಗಿನ ಕಾಲದಲ್ಲಿ ಏನು ಮಾಡಿದರೂ ಅದರಲ್ಲಿ ತಪ್ಪು ಹುಡುಕೋದೇ ಜಾಸ್ತಿ. ಇವತ್ತು ಇಂಡಿಪೆಂಡೆನ್ಸ್ ಫೀಲ್ ಆಗ್ತಾ ಉಂಟು, ನಮ್ಮ ರಾಷ್ಟ್ರಗೀತೆ ಹಾಡಲು ನಮಗೆ ಮನಸ್ಸಾಗ್ತಾ ಉಂಟು. ನಮಗೆ ಮನಸ್ಸಾದಾಗ ರಾಷ್ಟ್ರಗೀತೆ ಹಾಡುವ ಹಕ್ಕು ಕೂಡ ನಮಗೆ ಇಲ್ಲ. ಖಾಲಿ ಇಂಡಿಪೆಂಡೆನ್ಸ್ ಡೇಗೆ ಮಾತ್ರ ಇದು ಸೀಮಿತ ಆಗಿದೆ. ಯಾಕೆಂದರೆ ಕೆಲವರು ನಿನ್ನೆ ಒಂದೆರಡು ಮೂರು ಜನ ಅಷ್ಟೇ ಕಮೆಂಟ್ ಮಾಡಿದ್ದು ನೋಡಿ ನನಗೆ ಹಾಗೆ ಎನಿಸ್ತು. ಓಕೆ, ಇವತ್ತು ಈ ಬೆಲೂನ್ ನೋಡಿ ನಮಗೆ ರಾಷ್ಟ್ರಧ್ವ ರಾಷ್ಟ್ರಗೀತೆಯ ಅಂದರೆ ರಾಷ್ಟ್ರಧ್ವಜದ ನೆನಪಾಗ್ತಾ ಉಂಟು. ಹಾಗಾಗಿ ಕೇಕ್ ಕಟ್ ಮಾಡೋದಕ್ಕಿಂತ ಮೊದಲು ನಾವಿದನ್ನು ಹಾಡಬೇಕಂತ ಎನಿಸಿದ್ವಿ. ಕೇವಲ ನಾವು ಕ್ಲಾರುಗೆ ಮಾತ್ರ ಹೇಳಲಿಲ್ಲ, ಯಾಕೆಂದರೆ ಅವನ ರಿಯಾಕ್ಷನ್ ನೋಡೋ ನೋಡಲು ಅಂತ ಹೇಳಿ ಮಾತ್ರ. ಫನ್ ಮಾಡಲು ನಾವು ಯಾವುದೇ ರೀತಿ ಯೋಚನೆ ಮಾಡಿರಲಿಲ್ಲ. ಮನಸ್ಸಿನಿಂದ ಹಾಡ್ತೀವಿ ಅಂತ ನಿನ್ನೆನೇ ನಾನು ಹೇಳಿದ್ದೆ. ಓಕೆ, ಮುಂದೆ ಏನಾಗುತ್ತೆ ನೋಡೋಣ. ಓಕೆ, ಅವನಿಗೇನೋ ಡೌಟ್ ಬರ್ತಾ ಉಂಟು, ಏನೋ ಮಾಡ್ತಾ ಇದ್ದಾರಂತ ಹೇಳಿ ನಾವು ಪಿಸು ಪಿಸು ಮಾಡ್ತಾ ಇದ್ವಲ್ವ, ಹಾಗಾಗಿ ಓಕೆ, ನಾವಿವಾಗ ಸ್ವಲ್ಪ ಹೊತ್ತಲ್ಲಿ ನಮ್ಮ ಹಾಡನ್ನು ಹಾಡ್ತೀವಿ. ಆವಾಗ ಕೇವಲ ನಿಮಗೆ ಅವರ ರಿಯಾಕ್ಷನ್ ಮಾತ್ರ ನಾನು ತೋರಿಸ್ತೀನಿ, ಅವನಿಗೆ ಯಾವ ರೀತಿ ಫೀಲ್ ಆಗುತ್ತೆ ಅಂತ ಹೇಳಿ. ಓಕೆ, ಒಮ್ಮೆಲೆ ಅವನಿಗೆ ಶಾಕ್ ಆಯಿತು. ಅವನ ಮುಖ ನೀವು ನೋಡ್ಬೋದು, ಒಮ್ಮೆ ನಿಂತ ಆದರೂ ಸುಧಾರಿಸ್ಕೊಂಡು ಅವನು ಕೂಡ ನೋಡಿ ಎಷ್ಟು ನಗಾಡ್ತಾ ನಮ್ಮ ರಾಷ್ಟ್ರಗೀತೆಯನ್ನು ಹಾಡ್ತಾ ಇದ್ದಾನೆ. ಇದೊಂದು ರೀತಿಯ ಹೊಸ ಅನುಭವ ಅಂತ ಹೇಳ್ಬೋದು ಅಲ್ವಾ? ನಮ್ಮ ರಾಷ್ಟ್ರಗೀತೆ ಹಾಡೋದು ನಮಗೆ ಯಾವಾಗಲೂ ಒಂದು ಹೆಮ್ಮೆಯ ವಿಚಾರವೇ. ನಾವು ಎಲ್ಲಿ ಕೂಡ ನಮಗೆ ಮನಸ್ಸು ಬಂದಾಗ ಇದನ್ನು ಹೀಗೆ ನಿಂತು ಹಾಡಿದರೆ ಆಯಿತು.
ಆರ್ಡರ್.
ಹಾಯ್ ಎಲ್ಲರಿಗೂ, ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಪ್ರಾಡಕ್ಟ್. ಇದರಿಂದ ನಿಮ್ಮ ಸ್ಕಿನ್ ನೋಡಿ ಯಾವ ರೀತಿ ಶೈನ್ ಹೊಡೆಯುತ್ತೆ, ಹಾಗೂ ನೆಕ್ಸ್ಟ್ ಏನಂದರೆ ಡ್ರೈ ಆಗಿ ಇರಲ್ಲ. ಖಂಡಿತವಾಗ್ಲೂ ಇದರ ಫ್ಲೇವರಿಂದ ಹಿಡಿದು ಎಲ್ಲನೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಮುಖದಲ್ಲಿ ಮೈಯಲ್ಲೆಲ್ಲ ನೀವು ನೋಡಿರ್ಬೋದು, ಕೆಲವೊಮ್ಮೆ ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಕಾಣ್ತಾ ಇರುತ್ತೆ, ಅದು ಕೂಡ ಇದರಿಂದ ನಿಮಗೆ ನಿವಾರಣೆ ಸಿಗುತ್ತೆ. ಅದು ಯಾವುದಂದ್ರೆ mCaffeine Coffee De-Stress Skin Care Gift Kit ಇದು. ಇದರಲ್ಲಿ ನಿಮಗೆ ಸಿಗುತ್ತೆ ಫಸ್ಟಿಗೆ ಒಂದು Naked and Raw Coffee Body Polishing Oil. ಇದೇನು ಮಾಡುತ್ತೆ, ನಿಮ್ಮ ಬಾಡಿಯಲ್ಲಿರುವ ಸ್ಟ್ರೆಚ್ ಮಾರ್ಕ್ಸ್ ಇದೆ ನೋಡಿ, ಅದನ್ನು ತೆಗೆಯುತ್ತೆ, ತುಂಬ ಶೈನ್ ಕೊಡುತ್ತೆ, ಮಾಯಿಶ್ಚರ್ ಆಗಿ ಇಡುತ್ತೆ ನಿಮ್ಮ ಬಾಡಿಯನ್ನು. ನೀವು ಇದನ್ನು ಹಾಕಿ ಒಂದು ಹತ್ತು ನಿಮಿಷ ನಂತರ ಹೊರಗಡೆ ಕೂಡ ಹೋಗ್ಬೋದು. Next Naked and Raw Coffee Body Scrub. Just ನಿಮ್ಮ ವೆಟ್ ಬಾಡಿ ಇರುತ್ತೆ ನೋಡಿ, ಅದಕ್ಕೆ ನೋಡಿ ಈ ರೀತಿ ಸ್ಪೂನ್ ಕೊಟ್ಟಿದ್ದಾರೆ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕಿ ನೀವು ಸ್ಕ್ರಬ್ ಮಾಡಿದರೆ ಆಯಿತು. ಒಳ್ಳೆ ಕಾಫಿದ್ದೇ ಫ್ಲೇವರ್ ಬರ್ತಾ ಉಂಟು, ತಿನ್ನೋಣ ತಿನ್ನೋಣ ಅಂತ ಆಗ್ತಾ ಉಂಟು, ಅಷ್ಟು ಚೆನ್ನಾಗಿದೆ ಇದು. ಇದರ ಸ್ಕ್ರಬ್ ಉಂಟು ನೋಡಿ, ಇದರಲ್ಲಿ ಮರಳು ರೀತಿ ಇರೋದ್ರಿಂದ ತುಂಬ ಚೆನ್ನಾಗಿ ಸ್ಕ್ರಬ್ ಆಗ್ತಾ ಉಂಟು. ಜಸ್ಟ್ ನೀರು ವೆಟ್ ಬಾಡಿಗೆ ನೀವು ಈ ರೀತಿ ಸ್ಕ್ರಬ್ ಮಾಡಿದರೆ ಆಯಿತು. ನೋಡ್ಬೋದು ನೀವು ಯಾವ ರೀತಿ ನೊರೆ ರೀತಿ ಬರ್ತಾ ಉಂಟಂತ ಹೇಳಿ. ಓಕೆ, ನಾನು ಈ ಪ್ರಾಡಕ್ಟನ್ನು ಟ್ರೆಲ್ಲಿಂದ ತೊಗೊಂಡು ಬಂದಿದ್ದೀನಿ. Trell ಒಂದು ಇಂಥ ಆ್ಯಪ್ ಎಂದರೆ ಇದರಲ್ಲಿ ನಾವು ವಿಡಿಯೋ ಕೂಡ ನೋಡ್ಬೋದು ಹಾಗೂ ಶಾಪಿಂಗ್ ಕೂಡ ಮಾಡ್ಬೋದು. ಇದರಲ್ಲಿ ಸಿಕ್ಸ್ ಹಂಡ್ರೆಡ್ಗಿಂತ ಜಾಸ್ತಿ ಒರಿಜಿನಲ್ ಬ್ರ್ಯಾಂಡ್ಸ್ ಇದೆ ಹಾಗೂ ನಿಮಗೆ ಎಲ್ಲ ಪ್ರಾಡಕ್ಟ್ಸ್ ಉಂಟು ನೋಡಿ, ಆಫರಲ್ಲಿ ಸಿಗುತ್ತೆ. ನನ್ನ ಕೂಪನ್ ಕೋಡ್ ಇದೆ, ಅದನ್ನು ನೀವು ಯೂಸ್ ಮಾಡಿ. ಕೂಪನ್ ಕೋಡ್ ಯೂಸ್ ಮಾಡಿದರೆ ಟ್ವೆಂಟಿ ಪರ್ಸೆಂಟ್ ನಿಮಗೆ ಆಫ್ ಕೂಡ ಸಿಗುತ್ತೆ. ಎಲ್ಲ ಲಿಂಕ್ ಎಲ್ಲ ನನ್ನ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿಂದ ನೀವು ಈವಾಗಲೇ Trell ಅನ್ನು ಡೌನ್ಲೋಡ್ ಮಾಡಿ. ಇದು ಆಲ್ ಇಂಡಿಯಾ ಫ್ರೀ ಡೆಲಿವರಿ ಆಗಿದೆ. ಇದರ ಎಂ ಆರ್ ಪಿ ಎಷ್ಟು ಹಾಗೂ ಡಿಸ್ಕೌಂಟ್ ಆಗಿ ಎಷ್ಟು ಸಿಗುತ್ತೆ ಎಲ್ಲವನ್ನು ನಾನು ಹಾಕಿರ್ತೇನೆ. ನೀವು ಅಲ್ಲಿಂದ ಈಸಿಯಾಗಿ ನಿಮಗೆ ಬೇಕಾದ ಪ್ರಾಡಕ್ಟ್ಸ್ ಎಲ್ಲ ನೀವು ತಗೊಂಡು ಬರ್ಬೋದು.
ಲಾಗೆಲ್ಲ ಬರುವ ಸರ್ ಗಳೇ ಗಿಳ್ಳೆ.
ಓಕೆ, ಕೇಕ್ ಕಟಿಂಗ್ ಆಗಿದ್ದೆ ನಾವು ಕಬಾಬ್ ಫ್ರೈ ಮಾಡ್ತಾ ಇದ್ದೀವಿ ಸ್ಟಾರ್ಟರ್ ರೀತಿ ತಿನ್ನಲಿಕ್ಕೆ. ಇದರೊಂದಿಗೆ ಸ್ವಲ್ಪ ಸ್ವಲ್ಪನೇ ನಾವು ಗ್ರೇಪ್ ವೈನ್ ಮನೆಯಲ್ಲಿ ಮಾಡಿದ್ದುಂಟು ನೋಡಿ, ಅದನ್ನು ತಗೊಳ್ತೀವಿ. ಓಕೆ, ಒಂದು ಸೈಡ್ ಕಬಾಬ್ ಫ್ರೈ ಆಗ್ತಾ ಉಂಟು, ಅಷ್ಟು ತನಕ ನಮಗೆ ಟೈಮ್ ಉಂಟಲ್ವ, ಹಾಗಾಗಿ ಇನ್ನೊಂದು ಸೈಡ್ ಅಮ್ಮನಿಗೆ ಎಲ್ಲ ನಾವು ರೀಲ್ಸ್ ಮಾಡ್ತಾ ಇದ್ವಿ. ಈ ರೀಲನ್ನು ನಾನು ಇನ್ಸ್ಟಾದಲ್ಲಿ ಹಾಕಿದ್ದೀನಿ, ಮಧ್ಯಮ ಕುಟುಂಬ ಇನ್ಸ್ಟಾ ಉಂಟು ನಂದು, ಅದರಲ್ಲಿ ನಾನು ಹಾಕಿದ್ದೀನಿ, ನೀವು ಅಲ್ಲಿಂದ ನೋಡ್ಬೋದು ಬೇಕಿದ್ದರೆ. ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀವಿ ಎಲ್ಲರೂ ಕೂಡ ಸೇರಿ. ಇದೊಂಥರ ಫನ್, ನಮಗೆ ತುಂಬ ಖುಷಿ ಆಗ್ತಾ ಉಂಟು. ತುಂಬ ಚೆಂದ ಕಾಣ್ತಾ ಇದ್ದಾರಲ್ಲ ಅಮ್ಮ ಎಲ್ಲ, ಹಾಗಾಗಿ. ಹಾಗೂ ನೆಕ್ಸ್ಟ್ ನಮ್ಮದು ಸಣ್ಣದಾಗಿ ಒಂದು ಫ್ಯಾಷನ್ ಶೋ ಕೂಡ ನಾವು ಮಾಡ್ತೀವಿ, ಸಣ್ಣದಾಗಿ, ದೊಡ್ಡದೇನಲ್ಲ. ಓಕೆ, ಎಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನಾವು ಕಣ್ಣು ಹೊಡೆಯಾಕ ಅಂತ ಹೇಳಿ ಸಾಂಗ್ ಸಾಂಗಿಗೆ ರೀಲ್ ಮಾಡ್ತಾ ಇದ್ವಿ. ಆದರೆ ಏನು ಗೊತ್ತುಂಟು, ಅದು ಕಾಪಿರೈಟ್ ಅಲ್ವಾ, ಹಾಗಾಗಿ ನಾನಿಲ್ಲಿ ಹಾಕ್ತಾ ಇಲ್ಲ. ನಾನು ತೋರಿಸ್ಲಿಕ್ಕೆ ಡ್ಯಾನ್ಸ್ ಮಾಡೋದು ಹೇಗಂತ ಹೇಳಿ ಹಾಗೂ <laughs> ಅವರು ಮಾಡಲಿಕ್ಕೆ ಈ ರೀತಿ ನಡೀತಾ ಉಂಟು ನಮ್ಮ ಪ್ರಾಕ್ಟೀಸ್.
তুফান, তুই আমার প্রেমে পড়বি ঠিক আছি, জানে যা জানে মন, জানে মন, জানে মন, জানে মন, জানে মন, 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 জানে মন, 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 জানে মন, মন, জানে মন।
ತುಟಿಯ ಮೇಲೆ ತುಂಟ ಕಿರುನಗೆ, ಕೆನ್ನೆ ತುಂಬಾ ಕೆಂಡ ಸಂಪಿಗೆ. ತುಟಿಯ ಮೇಲೆ ತುಂಟ ಕಿರುನಗೆ, ಕೆನ್ನೆ ತುಂಬಾ ಕೆಂಡ ಸಂಪಿಗೆ. ಒಲವಿನೋಸಗೆ ಎದೆಯ ಬೇಸಗೆ, ಈ ಬಗೆ ಹೊಸ ಬಗೆ ಹೊಸ ಬಗೆ.
ನಮ್ಮ ಪಜ್ಜು ಕಬಾಬ್ ಮಾಡಿ ಇಟ್ಟಿದ್ದಾನೆ ತಿನ್ಲಿಕ್ಕೆ ರೆಡಿ. ಕಬಾಬ್ ಕಬಾಬ್ ಕಬಾಬ್, ಹರಿಯಾಲಿ ಕಬಾಬ್.
ವಾಡಿ.
ನಮ್ಮ ಹೀರೋ ಬರ್ಡೇ ಬಾಯ್.
ಒಯ್ರ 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 ಬಾಕಿ.
ಓಕೆ, ನಮ್ಮ ಚಿಲ್ಲರ್ ಪಾರ್ಟಿ ಕ್ಲಾರುಗೆ ಏನೋ ಗಿಫ್ಟ್ ತಗೊಂಡು ಬಂದಿದ್ದಾರೆ ಎಲ್ಲ ಚಿಲ್ಲರ್ ಪಾರ್ಟಿ. ಮಾಮು ಒಂದು ಮಿಸ್ ಆಗಿದ್ದಾರೆ, ಮಾಮ ಬಿಟ್ಟು ಮತ್ತೆ ಎಲ್ಲರಿದ್ದಾರೆ ಇಲ್ಲಿ. ಫ್ರಮ್ ಚಿಲ್ಲರ್ ಪಾರ್ಟಿ ಹೋಗಿ.
ಅವನ
ಫುಲ್ ಚಟಾಕೆಲ್ಲ
ರಾ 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 ಕಾಲ ಮುಂಡಾಕ್ತಚೆ. ಅವನಿಗೆ ತಕ್ಕ ಗಿಫ್ಟ್ ನಾವು ಸೆಲೆಕ್ಟ್ ಮಾಡಿದ್ದೇವೆ, ಅವನ ಫೇವ್ರೇಟ್.
ಹೌದಾ, ಫೇವ್ರೇಟ್ ಅಲ್ಲ? ಹಾಂ, ಹಾಗಾದರೆ ಕೊಡಿ.
ಬರ್ರೆ.
ಕಾಣ್ಗಿರೋ ಹಣ್ಣು. ಹಾಂ, ಕಾಲೆ ಬಳೆ ಹಾಗಾದ್ರೆ ಕ್ಲಿಯರು.
ವೈನ್ ವೈನ್
ಫೈನಲ್ ಅದು ತೋರರೆ ಫೇವ್ರೇಟ್.
ವೈನ್
ಇದು ಇಲ್ಲ, ಇದಿಲ್ಲದೆ ಅವನು ಮ- ಊಟ ಮಾಡಲ್ಲ, ಮಲಗಲ್ಲ ಯಾವಾಗ್ಲೂ ರಾತ್ರಿ.
ಅದು ಬಾಟಲಲ್ಲಿ ಹಾಕಿದ್ದಾರೆ ಅಷ್ಟೇ, ಆದರೆ ಅದರಲ್ಲಿರೋದು ವೈನ್ ಪ್ಯೂರ್ ಮನೆಯಲ್ಲಿ ಮಾಡಿದ್ದು, ಅವನಿಗಿಷ್ಟ.
ಜಿಂಜರ್ ವೈನ್.
ಹಾಂ ಹಾಂ ಓಕೆ, ಎಲ್ಲರ ಹಾಕಿ ಕುಡೀರಿ, ಟೈಟಾಗಿ ಬೀಳಿರಿ.
ಇದು ನಿಂಗೊಬ್ಬನಿಗಲ್ಲ.
ಶಾಂಪೇನ್ ಶಾಂಪೇನ್ ಬರೀ ಓಪನ್ ಕರ್ರೆ, ವೆಸ್ಟ್ ವೆಸ್ಟ್ ಕರ್ರೆ ಕರ್ರೆ. ಓಕೆ, ಕ್ಲಾರಂದು ಏ
ರಾ, ರಾ, ಆ, ಆ, ಕಿಸ್, ಕಿಸ್.
ವಿನು. ಓಕೆ, ಕ್ಲಾರಂದು ಬರ್ಡೇ ಪಾರ್ಟಿ ನಡೀತಾ ಉಂಟು. ಇವಾಗ ನಮಗೆ ಸ್ಟಾರ್ಟರ್ ಬರುತ್ತೆ. ಸ್ಟಾರ್ಟರ್ ಎಂತದು? ಹರಿಯಾಲಿ ಕಬಾಬ್.
ಕಬಾಬ್ ಕಬಾಬ್.
ಹಾ, ಹರಿಯಾಲಿ ಕಬಾಬ್ ಅದನ್ನ ಇವಾಗ ತಿಂತೀವಿ. ಆ, ಆಮೇಲೆ ಎಮ್ಮೆ ಆಂಟಿ ಆರ್ಡರ್ ಮಾಡಿದ್ದಾರೆ ಬಿರಿಯಾನಿ ನಮಗೆ, ಅದನ್ನ ನಾನು ತೋರಿಸ್ತೀನಿ ನಿಮಗೆ. ಬಿರಿಯಾನಿ, ಚಿಕನ್ ಬಿರಿಯಾನಿ ಅಲ್ಲ, ಹಾ ಚಿಕನ್ ಬಿರಿಯಾನಿ ಊಟ ನಮಗೆ. ಆಮೇಲೆ ಇವತ್ತಿನ ಫಂಕ್ಷನ್ ಮುಗಿಯುತ್ತೆ. ನಮ್ಮ ಓಕೆ, ಇವಾಗ ನಮ್ಮ ಸ್ಟಾರ್ಟರ್ ಸ್ಟಾರ್ಟ್ ಆಯಿತು. ಹರಿಯಾಲಿ ಕಬಾಬ್ ತುಂಬ ಚೆನ್ನಾಗಾಗುತ್ತೆ. ಯಾವುದಾದ್ರೂ ಪಾರ್ಟಿ ಎಲ್ಲ ಇದೆ ಆದರೆ ಈ ರೀತಿ ಕೂಡ ನೀವು ಟ್ರೈ ಮಾಡ್ಬೋದು. ಇದನ್ನು ಸ್ವಲ್ಪ ಟಿಕ್ಕ ರೀತಿ ಅಂದರೆ ಕಾವಲಿಯಲ್ಲಿ ಕೂಡ ಫ್ರೈ ಮಾಡ್ಬೋದು ಅಥವಾ ಡೀಪ್ ಫ್ರೈ ಕೂಡ ಮಾಡ್ಬೋದು. ಡೀಪ್ ಫ್ರೈ ಮಾಡೋದಾದರೆ ಸ್ವಲ್ಪ ಕಾರ್ನ್ಫ್ಲೋರ್ ಎಲ್ಲ ಹಾಕಬೇಕಾಗತ್ತೆ. ನೀವು ಹೀಗೇ ತವ ಫ್ರೈ ಮಾಡಿದರೂ ತುಂಬ ಚೆನ್ನಾಗಾಗತ್ತೆ. ಆದರೆ ತುಂಬ ಜನ ಇರುವಾಗ ತುಂಬ ಮಾಡುವಾಗ ತವ ಫ್ರೈ ಮಾಡಲಿಕ್ಕೆ ತುಂಬ ಲೇಟ್ ಆಗುತ್ತಲ್ವ, ಹಾಗಾಗಿ ನಾನು ಡೀಪ್ ಫ್ರೈ ಮಾಡಿದ್ದೆ ಇದನ್ನು. ಇದು ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೀನಿ, ನೀವು ಅಲ್ಲಿಂದ ನೋಡ್ಬೋದು. ಓಕೆ, ಎಲ್ಲರೂ ಸೇರಿ ಒಂದು ಫ್ಯಾಮಿಲಿ ಫೋಟೋ ತೆಗೆಯೋಣ ಅಂತ ಹೇಳಿ ಕೂತ್ಕೊಂಡಿದ್ದೀವಿ. ಕ್ಯಾಂಡಿಡ್ ಫೋಟೋ ಅಂತ ಹೇಳ್ತಾರೆ, ಅಂದರೆ ಒಬ್ಬರಿಗೊಬ್ಬರು ನೋಡಿ ಮಾತಾಡುವಾಗ ಫೋಟೋಸ್ ಎಲ್ಲ ತೆಗಿತೀವಿ ನೋಡಿ, ಆ ರೀತಿ ತೆಗೀಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಆದರೆ ನಿಮಗೆ ತೋರಿಸ್ತೀನಿ ಇವಾಗ ನಾನು ಬಿಹೈಂಡ್ the scene ಎಷ್ಟು ಗಲಾಟೆ ಇರುತ್ತೆ ನಮ್ಮ ಮನೆಯಲ್ಲಿ ಅಂತ ಹೇಳಿ. ನೋಡಿದ್ರಲ್ಲ, ಕ್ಯಾಂಡಿಡ್ ಫೋಟೋ ತೆಗಿಲಿಕ್ಕೆ ಉಂಟು. ಒಬ್ಬರಿಗೆ ಒಬ್ಬರು ನೋಡಿ ಸುಮ್ಮನೆ ಮಾತಾಡಿದಂಗೆ ಮಾಡಿ ಅಂತ ಹೇಳಿದರೆ ಎಷ್ಟು ಗಲಾಟೆ ಮಾಡ್ತಾ ಇದ್ದಾರೆ, ಖುಷಿಯಾಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ನಾವು ಫಸ್ಟ್ ಟೈಮ್ ಇಲ್ಲಿ ಮಾಡಿಸೋದು ಬರ್ತ್ಡೇ ಅಲ್ಲ ಕ್ಲಾರೋ?
ಹೌದೌದು.
ಖುಷಿ ಆಯ್ತಾ ನಿನ್ಗೆ?
ಹಾ, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಎಷ್ಟು ಖುಷಿ ಆಯ್ತು?
ಇಷ್ಟೇ ಅಂತೆ, ಇಷ್ಟೇ ಅಂತೆ.
ಇಷ್ಟಲ್ಲ, ಇಷ್ಟು.
ಯಾಕೆ ಖುಷಿ ಆಯ್ತು ಈಗ ಹೇಳು.
ಹಾ? ಎಲ್ಲರೂ ಒಂದೇ ಮನೆಯಲ್ಲಿ ಸೇರಿ, ಆ, ಒಂದೇ ಮನೆ ಸೇರಿ ಎಲ್ಲ ಕುಟುಂಬವರು ಆ,
ಎಲ್ಲರಿದ್ದಾರೆ ಒಟ್ಟಿಗೆ. ಹಾ ಹೌದು.
ಕೊಂಡೆಲ್ಲ ಲಗ್ಗೆ ಕಂತೆ ಹಾಗೆ
ಎಂತ ಆಚರಿಸಿದ್ದಾರೆ,
ಎಂತ ಆಚರಿಸುದು ಹಬ್ಬ?
ಲಗ್ಗೆ
ಬರ್ತ್ಡೇ ಬರ್ತ್ಡೇ ಅನ್ನು ಆಚರಿಸಿದ್ದಾರೆ.
ಕೇಕ್
ಅಂಟಿ ಉಡ್ಡೋಲ್ತ ಮಗ ಉಪ್ಪ ದಿವಸ ಗಿಡಚನೆ ಪಟ್ಲ ಪೂರ ಅಡಕಲೆ ಗಿಡಚೆತ್ಯ.
ಕೇಕ್ ಕಟಿಂಗ್ ಮಾಡಿದ್ದಾರೆ. ಕೇಕ್ ಕಟಿಂಗ್ ಸ್ಪಾನ್ಸರ್ ಮಾಡಿದ್ದಾರೆ ನಮ್ಮ ಅಣ್ಣವರು, ಸ್ಪಾನ್ಸರ್ ಮಾಡಿದ್ದಾರೆ ನಮ್ಮ ಅಣ್ಣ ಅಣ್ಣ ಅವರು.
ಸ್ಪಾನ್ಸರ್
ಮತ್ತೆ ಅವರ ಮನೆಯಲ್ಲಿ ಫಂಕ್ಷನ್ ನಡೀತಾ ಉಂಟು.
ಮತ್ತೆ ಡೆಕೋರೇಷನ್ ಎಲ್ಲ,
ಡೆಕೋರೇಷನ್ ಎಲ್ಲ ಇಂಡಿಪೆಂಡೆನ್ಸ್ ಡೇ ಡೆಕೋರೇಷನ್ ಮಾಡಿದ್ದಾರೆ.
ಹಾ, ಡ್ರಾಯಿಂಗ್ ಮತ್ತು ಪೆನ್ಸಿಲ್
ಬೆಳಗ್ಗೆ ಒಂದು ಜನಗಣಮನ ಹಿಂಗಾಯ್ತು.
ಅದು ತಂದದ್ದು ನಿನ್ನ ಅಪ್ಪ ತಂದನೆ.
ಗಿಡ.
ಹಾ, ಅದು
ಅದು ಬಲೂನ್ ತಂದದ್ದು
ಅಪ್ಪ ಕಲರ್ ತಂದಿದ್ದಾರೆ.
ಇಂಡಿಪೆಂಡೆನ್ಸ್ ಡೇ ಬಲೂನ್
ತಂದೆನೆ.
ಹಾ, ಅದು ನಂಗೆ ಗೊತ್ತಿರ್ಲಿಲ್ಲ.
ತಂದಿದ್ದೀನ ಪಪ್ಪ.
ಹಾ, ಅದೇ ಆಗಸ್ಟ್ ಫಿಫ್ಟೀನ್ ಗೆದ್ದದ್ದು ಈಗ ಸೆಪ್ಟೆಂಬರ್ ಟ್ವೆಂಟಿ ಸೆವೆನ್ಗೆ ಆಗಿದೆ.
ಅವ್ರಿಗೆ ಅವ್ರಿಗೆ ಡೌಟ್ ಆಯ್ತು, ಆಗ ಮಗನ ಬರ್ಡೇ ಅಥವಾ ಇಂಡಿಪೆಂಡೆನ್ಸ್ ಡೇ, ಅವ್ರಿಗೆ ಡೌಟ್ ಆಯ್ತು ಅವ್ರಿಗೆ.
ಹಾ, ಇಂಡಿಪೆಂಡೆನ್ಸ್ ಡೇ. ಒಟ್ಟಾರೆ ಆಯ್ತು, ಖುಷಿ ಆಯ್ತು ತುಂಬಾ.
ಹಾ
ಬರ್ಡೇ ಸೆಲೆಬ್ರೇಟ್ ಆಯ್ತು.
ಹ್ಮ್
ಮತ್ತೆ ನಿಮ್ಗೂ ಕೂಡ ತುಂಬಾ thanks wish ಮಾಡಿದಕ್ಕೆ.
ಹ್ಮ್ ಹ್ಮ್ ತುಕ ನೈ ತಾನೆ ಸಂಗ್ಲೆ ಸಬ್ಸ್ಕ್ರೈಬರ್ ಸಂಗನ.
ಆ, ಒಂದು ಜಿರಳೆ ಕೂಡ ಬಂತು ಗೆಸ್ಟ್ ಆಗಿ.
ಹಾ. ಒಂದ್ಸಲ ಒಳಗೆ ಹೋಯ್ತು.
ಆ ಒಣ್ಣ.
ಇದು ಜಿ ಇದು ಜಿರಲೆ. ನಿಮಗೆಲ್ಲ ಹಾಯ್ ಹೇಳ್ತಾ ಇದೆ, ಹಾಯ್.
Thanks ನನ್ನ ಬರ್ಡೇಗೆ ಬಂದಿದ್ದಕ್ಕೆ ತುಂಬಾ thanks. ಮತ್ತೆ ಊಟ ಮಾಡಿ ಹೋಗ್ಬೇಕು ಒಂದು ಪೀಸ್.
ಕ್ಲಾರನ್ನ ಜಾತಿ, ಕ್ಲಾರನ್ ಜಾತಿ ಅವನ ಬರ್ಡೇಗೆ ವಿಶ್ ಮಾಡ್ಲಿಕ್ಕೆ ಬಂದಿದೆ ನೋಡಿ.
ಜಾತಿ.
ಎಷ್ಟಿದ್ರು ಎಷ್ಟಿದ್ರು ಆ.
ಆ, ಜಿರಳೆಗೆ ತುಂಬಾ thanks. ಅವನ್ ಅವರು ಒಬ್ಬರು ಮಾತ್ರ ಬಂದಿದ್ದಾರೆ, ಫ್ಯಾಮಿಲಿಯನ್ನು ಕರ್ಕೊಂಡು ಬರ್ಲಿಕ್ಕೆ ಹೇಳಿದ್ದು ನಾನು, ಒಟ್ಟಿಗೆ ಬನ್ನಿ ಅಂತ, ಒಂದು ಪೀಸ್ ಕಬಾಬ್ ಕೊಡ್ತೇನೆ ಅಂತ. ಆದ್ರೆ ಒಬ್ಬರೇ ಓಡಿ ಬಂದಿದ್ದಾರೆ. ಆದ್ರೆ ತುಂಬಾ ಖುಷಿ ಆಯ್ತು, ಯಾರಾದ್ರೂ ಬಂದಿದ್ದಾರೆ ಅಂತ ಹೊರಗಿಂದ.
ಕೀಚು ಕೊಡು, ಕೀಚು ಕೊಡು, ಕೀಚು. ಕಿಸ್ಕೊಡ, ಕಿಸ್ಕೊಡ ಬಾಲ.
ಹಾ, ಪೋಚರ್ ಕಿಸ್ಸ ಇದೆಲ್ಲ.
ಪುರ ಪುರ.
ಒಬ್ಬರೇ ಬಂದದ್ದಕ್ಕೆ.
ಚಿಲ್ಲರ್ ಪಾರ್ಟಿ ಜಿಂದಾಬಾದ್.
ಸೇತುವೆ ಇಂದು ನಾನು ಪುನಃ ಕಟ್ಟುವೆ, ಕಾಪಿ ಸೇನೆಯು ನನ್ನ ಜೊತೆಗಿದೆ. ಕೆಲಸ ನೂರಾರಿದೆ, ಸಾಗಲು ದಾರಿ ದೂರ, ಆದರೆ ನಮಗೆ ಟೈಮ್ ಎಲ್ಲಿದೆ, ಕಾಲವೇ ಮೋಸಗಾರ. ಓಕೆ, ಇವಾಗ ಊಟದ ಟೈಮ್, ಡಿನ್ನರ್. ಡಿನ್ನರ್ಗೆ ನಾನು ಹೇಳಿದೆ ಆವಾಗಲೇ ಬಿರಿಯಾನಿ ತಗೊಂಡು ಬಂದಿದ್ದಾರೆ ಅಂತ ಹೇಳಿ. ಹೊರಗಡೆ ಹೊರಗಡೆಯಿಂದ ತರಿಸಿದ್ದು ಇದನ್ನು. ಆ, ಹಾಗೆ ಏನೆಲ್ಲ ಉಂಟು, ಚಿಕನ್ ಬಿರಿಯಾನಿ ಹಾಗೂ ರೈತ ಸಾಕು ಇವತ್ತಿಗೆ. ಮೊದಲೇ ಕೇಕ್, ನೆಕ್ಸ್ಟ್ ಕಬಾಬ್ ಅದೆಲ್ಲ ತಿಂದು ಹೊಟ್ಟೆ ಆಲ್ಮೋಸ್ಟ್ ಟೈಟ್ ಆಗಿದೆ ಹಾಗೂ ತುಂಬ ಲೇಟು ಆಗಿದೆ. ಹಾಗಾಗಿ ನಾವು ಬೇಗನೆ ಊಟ ಮಾಡ್ತೀವಿ, ಆಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಕೇವಲ ನಾನು ಮಾತ್ರ ಅಲ್ಲ, ನನ್ನ ಮಕ್ಕಳಿಗೆ ಅಮ್ಮ ಫ್ಲೆವಿಟನು ಅಮ್ಮನಿಗಿಂತ ಸ್ವಲ್ಪ ಜಾಸ್ತಿನೇ ಜೋರು ಮಾಡೋದಿರಲಿ ಅಥವಾ ಏನಾದರೂ ಶಿಸ್ತು ಕಲಿಸೋದಿರಲಿ ಎಲ್ಲನೂ ಮಾಡ್ತಾಳೆ, ಅಷ್ಟೇ ಪ್ರೀತಿ ಕೂಡ ಕೊಡ್ತಾಳೆ. ಹಾಗಾಗಿ ಯಾವಾಗಲೂ ಕೇವಲ ತಾಯಿ ನಾವು ಮಾತ್ರ ಅಲ್ಲ, ಗಂಡನ ತಂಗಿಯರು ಕೂಡ ನಮ್ಮ ಮಕ್ಕಳಿಗೆ ತಾಯಿಯ ರೋಲನ್ನು ಯಾವಾಗಲೂ ನಿಭಾಯಿಸೋದ್ರಲ್ಲಿ ರೆಡಿ ಇರಬೇಕು. ನಮ್ಮ ಫ್ಲೆವಿಟ ನನಗೆ. ಓಕೆ, ಊಟ ಎಲ್ಲ ಆಯಿತು ನಮ್ದೆಲ್ಲರದು. ಗಂಟೆ ಇವಾಗ ಎಷ್ಟಾಯ್ತು ಗೊತ್ತುಂಟಾ? ಹನ್ನೆರಡು ಕಾಲಾಯ್ತು ಗಂಟೆ. ಇವಾಗ ನಮ್ಮ ಪಾರ್ಟಿ ಮುಗಿಯಿತು. ಊಟ ಮತ್ತೆ ಸಿಪ್ರಿ ಅಂಕಲ್ ಐಸ್ ಕ್ರೀಮ್ ಎಲ್ಲ ತಗೊಂಡು ಬಂದಿದ್ರು. ಐಸ್ ಕ್ರೀಮ್ ಅದೆಲ್ಲ ತಿಂದು ಇವಾಗ ಆ ಇವಾಗ ನಾವು ಮಲಗಲಿಕ್ಕೆ ಹೋಗ್ತೀವಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂತಾದ್ರೆ ಒಂದು ಲೈಕ್, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್, ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದ್ರೆ
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ಟೇಕ್ ಕೇರ್.
Take care, bye bye.
ಕ್ಲಾರೋ, ಬಾಯ್ ಹೇಳು ಲಾಸ್ಟ್ಗೆ.
ಬಾಯ್.
ಹ್ಯಾಪಿ ಬರ್ತ್ಡೇ ಆಯ್ತು.
ಬಾಯ್ ಆಯ್ತು.
ಬೋರ್ಸುಡೆ ಆಯ್ತು ನಿಂದು.
ಹ್ಯಾಪಿ ಬರ್ತ್ಡೇ ಆಯ್ತು.
ಆಯ್ತು.
ನಂದು ಎಲ್ಲ ಡೇ ಆಯ್ತು, ಇನ್ನು ನಾಳೆ ಸಿಗುವ.
ಹಾ.
ಹಾ, ಮತ್ತೆ
ಆ, ಅಜ್ಜ ಬಂದ ಮಾತಾಡ್ಲಿಕ್ಕೆ.
ಆಯ್ತು, ನಿನ್ನೆ ಆಯ್ತು, ಇವತ್ತೇ ಇಲ್ಲಿ.
ಹಾ, ಇವ್- ನಿನ್ನೆ ಆಯ್ತು, ಇವತ್ತು ಹನ್ನೆರಡು ಗಂಟೆ ಕಳೀತು.
ಟ್ವೆಲ್ವ್ ನೈನ್ಟೀನ್.
ಕಳೀತು.
ನಿನ್ನೆ ಆಯ್ತು, ಇವತ್ತು
ಹನ್ನೆರಡು ಗಂಟೆ ಕಳೀತು.
ಹನ್ನೆರಡು ಗಂಟೆ ಆಯ್ತು ಮುಂಚೆ.
ಹನ್ನೆರಡು ಗಂಟೆ ಆಯ್ತು ಇವತ್ತು ಒಂದು
ಈಗ ಅವಳ ಸಮಯ. ಎಲ್ಲಿದ್ದಾಳೆ?
ಮೋಹಿನಿ.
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 Mid night Mohini.
Midnight Mohini.
ನೋಡಿ, ತಿರುಗ್ತಾ ಇದ್ದಾಳೆ, ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಇಟ್ಕೊಂಡು ತಿರುಗ್ತಾ ಇದ್ದಾಳೆ.
Mid night Mohini.
Hmm okay, bye bye, good night, good night.
Bye.
Good night.
Bye.